ಫಜೀಲ್ ಅವರ, ಈ ಕಡೆ ಬನ್ನಿ ನೀವು ಸ್ವಲ್ಪ. ಆಯ್ತಾ?
ಸತೀಶ್, ಟೂ ಬೆಂಚ್ ಬೇಕು, one for jewellery, one for ಇದು.
ನೀವೇ ಬ- ಬಿಡ್ತೀರಾ? ಈ ಕಡೆ ಬನ್ನಿ ಸೈಡ್ನಲ್ಲಿ.
ಏ, ದೊಡ್ಡದು ಈ ಕಡೆ ಹಾಕು, ದೊಡ್ಡದು ಹಾಕು. ಏ, ಬರ್ರ.
ಈ ಕಡೆ ಗಾಡಿ ಮಾಡ್ಕೊಡ್ಬೇಕು. ಗಾಡಿ ಮಾಡ್ಸೋದು, ಗಾಡಿ ಮಾಡ್ಸೋದು. ಅಲ್ಲಿ ಗಣಪತಿ ಯಾವ್ದು ಬೇಕು ವೆಹಿಕಲ್. ಮೆಡಿಕಲ್ ಬಿಟ್ಬಿಡು, ಬಿಟ್ಬಿಡ.
ಈ ಬೈಂಡ್ ಐತೆ, ಅಲ್ಲಿ ಕೊಟ್ಬಿಡ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಶುಭ ಸಂಜೆಯನ್ನ ತಿಳಿಸುತ್ತಾ, ನಮ್ಮ ಮುಳುಬಾಗಿಲು ಉಪವಿಭಾಗದಲ್ಲಿ ಕಳೆದ ಒಂದು ತಿಂಗಳಲ್ಲಿ ನಾವು ಮಾಡಿರುವಂತಹ ಆ, ಪತ್ತೆ ಕಾರ್ಯಾಚರಣೆ ಬಗ್ಗೆ ನಿಮ್ಮೆಲ್ಲರಿಗೂ ಸಿಂಪಲ್ ಆಗಿ ಸ್ವಲ್ಪ ಬ್ರೀಫ್ ಮಾಡೋಣ ಅಂತ ಹೇಳಿ ನಾವು ನಿಮ್ಮನ್ನೆಲ್ಲರನ್ನೂ ಇವತ್ತು ಇಲ್ಲಿ ಆಹ್ವಾನ ಮಾಡಿದ್ದೀವಿ. ಎಲ್ಲ ಬಂದಿರೋದಕ್ಕೆ ಧನ್ಯವಾದಗಳು. ಆ, ಮೊದಲನೇದಾಗಿ ನಾವು ಇಲ್ಲಿ ಕಳೆದ ಒಂದು ತಿಂಗಳಿಂದ ಒಂದು ವಿಶೇಷ ತಂಡಗಳನ್ನು ಆ, ರಚನೆ ಮಾಡಿಕೊಂಡು ಅವ್ರಿಗೆ ನಾವು ಟೆಕ್ನಿಕಲ್ ಎವಿಡೆನ್ಸ್, ನಾವು ಯಾವ ಟೆಕ್ನಿಕಲ್ ನಾಲೆಡ್ಜನ್ನ ಬಳಸ್ಕೊಂಡು ಹಳೇ ಕೇಸ್ ಆಗಿದ್ರು ಎಲ್ಲ ಕೇಸ್ಗಳನ್ನು ವಾಪಸ್ ಒಂದು ರಿವ್ಯೂನ ಮಾಡ್ತೀವಿ. ಆ ರಿವ್ಯೂನ ಮಾಡಿ ನಾವು ಕೇಸ್ಗಳನ್ನೆಲ್ಲ ಡಿವೈಡ್ ಮಾಡಿಕೊಂಡು ಒಂದು ಈ ಈ ನಮ್ಮ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಇರೋರ್ನ ಒಂದೊಂದು ಟೀಮ್ಗೆ ಹಾಕಿ ಕೊಟ್ಟಿರ್ತೀವಿ ನಾವು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಆ, ಎಲ್ಲ ನಮ್ಮ ಕಾನ್ಸ್ಟೇಬಲ್ಸು, ನಮ್ಮ ಎ ಎಸ್ ಪಿ ಅವರು, ನಮ್ಮ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ಸು ಎಲ್ಲ ಸೇರಿ ಮೂರು ಒಳ್ಳೆಯ ಕೇಸನ್ನ ಪತ್ತೆ ಹಚ್ಚಿದ್ದಾರೆ. ಮೊದಲನೇದಾಗಿ ನೀವು ಶ್ರೀಗಂಧ ಕಳುವು, ನಮ್ಮ ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮಲ್ಲಿ ಶ್ರೀಗಂಧ ಕಳುವು ತುಂಬಾ ಜಾಸ್ತಿ ಆಗ್ತಾ ಇತ್ತು. ಶ್ರೀನಿವಾಸಪುರ ತಾಲೂಕು ಆಗಿರ್ಬೋದು, ನಮ್ಮ ಮುಳಬಾಗಿಲು ತಾಲೂಕು ಆಗಿರ್ಬೋದು, ಕೋಲಾರ ತಾಲೂಕಲ್ಲೂ ಈ ಮೂರು ಕಡೆ ಕೂಡ ನಮಗೆ ಇದು ಸ್ವಲ್ಪ ಹೆಚ್ಚು ಆ, ಇದರ ಕಾಟ ಇತ್ತು. ಅದರಲ್ಲಿ ನಾವು ಸುಮಾರು ಒಂದು ನೂರ ಐದು ಕೆಜಿ ಶ್ರೀಗಂಧವನ್ನ ನಾವು ವಶಕ್ಕೆ ತಗೊಂಡಿದ್ದೀವಿ. ನೂರ ಐದು ಕೆಜಿ, ಹತ್ತು ಲಕ್ಷ ಬೆಲೆ ಬಾಳುವಂತಹ ಈ ಮರದ ತುಂಡುಗಳನ್ನ, ಆಮೇಲೆ ಅದ್ರ ಜೊತೆಗೆ ಒಂದು ಟೂ ವೀಲರ್ನ ಕೂಡ ನಾವು ತಗೊಂಡಿದ್ದೀವಿ. ಇದರಲ್ಲಿ ನಾವು ಇಬ್ರು ಆರೋಪಿಗಳನ್ನ ಆ, ವಶಕ್ಕೆ ಪಡ್ಕೊಂಡಿದ್ದೀವಿ. ಒಬ್ಬ ಬಂದ್ಬಿಟ್ಟು ಅರುಣ್ ಅಂತ, ಆ, ಮೂಲತಃ ವಿಕೋಟೆ ಅವನೇ. ಆಮೇಲೆ ಇನ್ನೊಬ್ಬ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಅಂತ, ಅವನು ಕೂಡ ವಿಕೋಟದವೇ. ಇಲ್ಲಿ ನಾವು ಒಂದು ಗಮನಿಸುತ್ತಿರೋದು, ನಮ್ಮ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗ್ ಆಗುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾವಿಲ್ಲಿ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗ್ ಅನ್ನ ಆ, ಮಾಡಿರ್ತೀವಿ. ಆ ಬಾರ್ಡರ್ ಕ್ರೈಮ್ ಮೀಟಿಂಗ್ ಅಲ್ಲಿ ಹಲವಾರು ವಿಚಾರಗಳನ್ನು ನಾವು ಡಿಸ್ಕಸ್ ಮಾಡ್ತೀವಿ. ಈ ವಿಚಾರ ಕೂಡ ಒಂದಾಗಿರುತ್ತೆ ಅದರಲ್ಲಿ. ಅದನ್ನ ನಾವು ಡಿಸ್ಕಷನ್ ಮಾಡಿದಾಗ ಈ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ತಗೊಂಡು ಅಲ್ಲಿರೋ ಪೊಲೀಸ್ಗಳ ಜೊತೆ ನಾವು ಕೋಆರ್ಡಿನೇಷನ್ ಅನ್ನ ಮಾಡಿಕೊಂಡು ಇದರಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದೀವಿ. ಆಮೇಲೆ ಒಂದು ಸುಮಾರು ನೂರ ಐದು ಕೆಜಿ ಮೂರು ಪೊಲೀಸ್ ಠಾಣೆಯಲ್ಲಿ ಬೇಕಾಗಿದ್ದಂತಹ, ಒಂದು ಮುಳಬಾಗಿಲು ಗ್ರಾಮಾಂತರ ಠಾಣೆ, ಇನ್ನೊಂದು ನಂಗ್ಲಿ ಠಾಣೆ, ಇನ್ನೊಂದು ವೇಮಗಲ್ಲು ಹೋದ ಹೋದ ವರ್ಷ ಆಗಿರೋದು. ಸೊ ಈ ಮೂರನ್ನು ಕೂಡ ಇವರೇ ಮಾಡಿರೋದು. ಈ ಗ್ಯಾಂಗ್ ಯಾವಾಗ ಮೂವ್ಮೆಂಟ್ ಆಗ್ತಾ ಇರುತ್ತೆ ಎಲ್ಲಾ ಕಡೆಗೂ. ಸೊ ಅದನ್ನ ನಾವು ನೋಡ್ಕೊಂಡು ಟ್ರೇಸ್ ಮಾಡಿ ಇದನ್ನ ಮಾಡಿದ್ದೀವಿ. ಆ, ಇದು ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ರಾಯಲ್ಪಾಡಲ್ಲಿ ರಾಯಲ್ಪಾಡಲ್ಲಿ ಹತ್ತು ಟ್ರ್ಯಾಕ್ಟರ್, ಈ ಹತ್ತು ಟ್ರ್ಯಾಕ್ಟರ್ ಬೆಲೆ ಬಾಳೋದು ಸುಮಾರು ಎಪ್ಪತ್ತು ಲಕ್ಷ. ಆ, ಈ ಒಬ್ಬ ಪುರುಷೋತ್ತಮ್ ರೆಡ್ಡಿ ಅಂತ ಒಬ್ಬ ಆರೋಪಿ ಏನ್ ಮಾಡ್ತಾನೆ, ರೈತರ ಹತ್ರ ಮಾತಾಡ್ಕೊಂಡು ಆ, ನಿಮಗೆ ನಾನು ಪ್ರತಿ ತಿಂಗಳು ಬಾಡಿಗೆ ಕೊಡ್ತೀನಿ, ನನಗೆ ಟ್ರ್ಯಾಕ್ಟರ್ನ ಕೊಡಿ ಅಂತ ಅವನು ಅವ್ರ ಜೊತೆ ಏನ್ ರೈಟಿಂಗ್ ಅಲ್ಲೂ ತಗೊಳೋದಿಲ್ಲ, ಏನೂ ಇಲ್ಲ. ಆ, ರೈತರು ಅವನ ಮೇಲೆ ನಂಬಿಟ್ಟು ಕೊಡ್ತಾರೆ. ಅದು ಅದನ್ನ ಅವನು ತಗೊಂಡೋಗಿ ಆಂಧ್ರದಲ್ಲಿ ಮಾರಾಟ ಮಾಡ್ತಾ ಇದ್ದ. ಸೊ ಆ ಒಂದು ಜಾಲವನ್ನ ನಾವು ಪತ್ತೆ ಹಚ್ಚಿ ಈ ಪುರುಷೋತ್ತಮ ರೆಡ್ಡಿಯನ್ನ ಅರೆಸ್ಟ್ ಮಾಡಿ ಹತ್ತು ಟ್ರ್ಯಾಕ್ಟರ್ ಅನ್ನ ನಮ್ಮ ರಾಯಲ್ಪಾಡ್ ಸಬ್ ಇನ್ಸ್ಪೆಕ್ಟರ್ ಆದ ರಾಮ ಮತ್ತೆ ಅವರ ಟೀಮ್ ಎಲ್ಲರೂ ಸೇರಿ ಅದನ್ನ ಒಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಆ, ಇಲ್ಲಿ ನಾವು ರಾಯಲ್ಪಾಡ್ ಸ್ಟೇಷನ್ ಅಲ್ಲಿ ರಾಮ ಜೊತೆ ಆ, ಗುರುಪ್ರಸಾದ್, ಆ, ಸಂತೋಷ್ ಲಂಬಾಣಿ, ಆ, ರಾಮಿ ರೆಡ್ಡಿ, ಆ, ರಮೇಶ್, ಸುದರ್ಶನ್, ಕೃಷ್ಣಮೂರ್ತಿ, ಆ, ಸುಬಾನ್, ಸಂತೋಷ್, ಹಾಗೆ ನಮ್ಮ ಗೌನಿಪಲ್ಲಿ ಇನ್ಸ್ಪೆಕ್ಟರ್ ಆದ ಶಿವಕುಮಾರ್, ಇವರೆಲ್ಲರೂ ಸೇರಿ ಒಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ರಾಯಲ್ಪಾಡ್ ಸ್ಟೇಷನ್ ಈ ಯಾಕಂದ್ರೆ ಗಡಿ ಭಾಗ ಇರೋದ್ರಿಂದ ನಾವು ಒಂದು ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಎಲ್ಲವೂ ಕೂಡ ಗಡಿ ಭಾಗದಲ್ಲಿ ಆಗಿರುವಂತಹ ಈ ಕೃತ್ಯಗಳು. ಸೊ ಅದನ್ನ ನಾವು ಗಮನದಲ್ಲಿಟ್ಕೊಂಡು ಈ ಒಂದು ವಿಶೇಷ ಕಾರ್ಯಾಚರಣೆಯನ್ನ ಮಾಡಿದ್ವಿ. ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ನಮ್ಮ ರೈತರ ಹತ್ರ ತಗೊಳೋದು, ಬೇರೆ ಕಡೆ ಎಲ್ಲ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಅವರು ಮಾರಾಟ ಮಾಡ್ಬೋದು. ಸೊ ಇದನ್ನು ಕೂಡ ಆಲ್ಮೋಸ್ಟ್ ಒಂದು ಹದಿನೈದು ದಿನ ಇದನ್ನ ಕೆಲಸ ಮಾಡಿ ಇದನ್ನ ನಾವು ರಿಕವರಿ ಮಾಡಿದ್ದೀವಿ. ಸೊ ಅದೊಂದು ಕೇಸ್ ಆಗಿದೆ. ಆಮೇಲೆ ಅಂತಿಮವಾಗಿ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಒಂದು one sixty bar two thousand twenty five ಅಲ್ಲಿ ಆಗಿರುವಂತಹ ಕೇಸಲ್ಲಿ ಮೂವತ್ತೆಂಟು ಗ್ರಾಮ್ ಬಂಗಾರವನ್ನ ನಾವು ರಿಕವರಿ ಮಾಡಿದ್ದೀವಿ. ಇಲ್ಲೂ ನಾವು ಮೂರು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಇನ್ನೂ ಒಂದು ಪ್ರಕರಣ two seventy one bar twenty five ಅಂತ, ಅದರಲ್ಲಿ ತೊಂಬತ್ತೆಂಟು ಗ್ರಾಮ್ ಬಂಗಾರವನ್ನ ನಾವು, ಇದು ಕೂಡ ಶ್ರೀನಿವಾಸಪುರದ ಕೇಸು, ಅಲ್ಲೂ ಕೂಡ ತೊಂಬತ್ತೆಂಟು ಗ್ರಾಮ್ ಬಂಗಾರವನ್ನ ನಾವು ರಿಕವರಿ ಮಾಡಿ ಅಲ್ಲೂ ಮೂರು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಆ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದ ಎಲ್ಲ ನಮ್ಮ ಸಿಬ್ಬಂದಿಯವರಿಗೆ ನಾನು ಅವರಿಗೆ I congratulate them and they have ಅಲ್ಲೂ ಕೂಡ ಎಲ್ಲ ಕಂಪ್ಲೀಟ್ ಟೆಕ್ನಿಕಲ್ ಎವಿಡೆನ್ಸನ್ನೇ ತಗೊಂಡು ನಾವು ಇದನ್ನ ಒಂದು ಸ್ವಲ್ಪ ಫಾಲೋ ಅಪ್ ಮಾಡಿಕೊಂಡು ಮಾಡಿದ್ದೀವಿ. ಇದರ ಜೊತೆಗೆ ನಮ್ಮ ಇನ್ನೂ ಒಂದು case one sixty bar twenty five ಅಂತ, ಅದನ್ನು ಕೂಡ ಶ್ರೀನಿವಾಸಪುರ ಸ್ಟೇಷನ್, ಅದರಲ್ಲಿ ಒಂದು ಮೂವತ್ತೈದು ಗ್ರಾಮ ಬಂಗಾರವನ್ನ ನಾವು ರಿಕವರಿ ಮಾಡ್ಕೊಂಡಿದ್ದೀವಿ. ನಮ್ಮ ಅದರಲ್ಲಿ ನಮ್ಮ ಸಿಬ್ಬಂದಿಗಳ ಹೆಸರು ಮೊದಲು ನಮ್ಮ ಜಯರಾಮ್ ಪಿ ಎಸ್ ಐ ಮತ್ತೆ ಆನಂದು, ನಾಗರಾಜು, ಮಂಜುನಾಥ್, ಸಂತೋಷ್ ಕುಮಾರ್, ನಾರಾಯಣ ಸ್ವಾಮಿ, ಸದಾಶಿವಯ್ಯ ಇವರೆಲ್ಲರೂ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತಹ ಸಿಬ್ಬಂದಿಯವರು. ಅವರು ಕೂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಮುಳುಬಾಗಿಲು ಗ್ರಾಮಾಂತರ ಠಾಣೆಗೆ ಬಂದ್ರೆ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಸತೀಶು ಮತ್ತೆ ಅರುಣ್ ಗೌಡ ಪಾಟೀಲ್ ಸಬ್ ಇನ್ಸ್ಪೆಕ್ಟರು, ಆಮೇಲೆ ನಮ್ಮ ಸಿಬ್ಬಂದಿಯಾದ ಲಕ್ಷ್ಮೀನಾರಾಯಣ್, ವೆಂಕಟರಾಘವನ್, ವಿಜಯ್ ಕುಮಾರ್, ಮಧು, ಸುಬ್ರಮಣಿ, ನಾಗಾರ್ಜುನ್ ಮತ್ತೆ ಶಶಿಕಲಾ ಇವರೆಲ್ಲರೂ ಕೂಡ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಈಗ ನಾವು ಮೂರು ಟೀಮ್ಗೆ ಸೆಪರೇಟ್ ಆಗಿ ಒಂದು ನಗದು ಬಹುಮಾನವನ್ನ ಅವ್ರಿಗೆ ಘೋಷಣೆ ಮಾಡಿದ್ದೀವಿ. ಅವ್ರಿಗೆ ನಾವು ಅದನ್ನ ಇಲ್ಲೇ ನಿಮ್ಮ ಎಲ್ಲ ಮುಖಾಂತರನೇ ನಿಮ್ಮ ನಿಮ್ಮ ಸಮ್ಮುಖದಲ್ಲೇನೆ ಅವ್ರಿಗೆ ನಾವು ಹಸ್ತಾಂತರ ಮಾಡೋದಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ರಾಮ ಒಬ್ಬ ಇಲ್ಲ, ಅವನು ತುಮಕೂರು ಬಂದೋಬಸ್ತ್ಗೆ ಹೋಗಿದ್ದಾನೆ. ಸೊ ಅವನು ಸಮೇತ ಅವನ ಪರವಾಗಿ ನಮ್ಮ ಇನ್ಸ್ಪೆಕ್ಟರ್ ಅವರೆಲ್ಲ ನೋಡ್ಕೊತಾರೆ. ಆಮೇಲೆ ಅಲ್ಲಿ ಭಾಷಾನು ಅಷ್ಟೇ, ಅವನು ಇಲ್ಲ ಇಲ್ಲಿ, ಅವನು is gone to ತುಮಕೂರು ಬಂದೋಬಸ್ತ್. ಈ ಎಲ್ಲ ನಮ್ಮ ಏನು ಸಿಬ್ಬಂದಿಯವರಿದ್ದಾರೆ, ನಮ್ಮ ಆಫೀಸರ್ಸ್ ಇದ್ದಾರೆ, ಸತತವಾಗಿ ಒಂದು ತಿಂಗಳು ಅವರು, ಯಾಕಂದ್ರೆ ನಮ್ದು ಗಣೇಶ ಮುಗೀತು, ಗಣೇಶ ಅಲ್ಲಿ ತನಕ ನಾವು ಒಂದು ಸ್ವಲ್ಪ ಆ ಒಂದು ಲಾ ಅಂಡ್ ಆರ್ಡರ್ ಬಂದೋಬಸ್ತಲ್ಲಿ ನಾವು ಬ್ಯುಸಿ ಆಗಿದ್ವಿ. ಅದನ್ನ ಮುಗ್ದಿದ ತಕ್ಷಣ ಈ ಒಂದು ಕೆಲಸಗಳ ಮೇಲೆ ನಾವು ಒಂಚೂರು ನಮ್ಮ ಧ್ಯೇಯವನ್ನು ಇಟ್ಟು ನಮ್ಮ ಎ ಎಸ್ ಪಿ ಅವರ ಮುಂದಾಳತ್ವದಲ್ಲಿ, ನಮ್ಮ ಇನ್ಸ್ಪೆಕ್ಟರ್ಗಳ ಮಾರ್ಗದರ್ಶನದಲ್ಲಿ ಒಂದು ಚೆನ್ನಾಗಿ ಈ ಅತ್ಯುತ್ತಮ ಒಂದು ಕೆಲಸವನ್ನು ಮಾಡಿದ್ದಾರೆ. ಇವರೆಲ್ಲರಿಗೂ ನಾನು ನನ್ನ ವೈಯಕ್ತಿಕ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಅವರಿಗೆ ಶ್ಲಾಘನೆಯನ್ನ ಸೂಚಿಸೋದಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು, ಜನಕ್ಕೆ ಗೊತ್ತಾಗಲಿ ನಮ್ಮ ಪೊಲೀಸರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ, ಅವರ ರಕ್ಷಣೆಗೋಸ್ಕರನೇ ನಾವಿರೋದು. We are there for people's security and safety. So ಈ ಒಂದು ವಿಚಾರ ನಿಮ್ಮೆಲ್ಲರ ಗಮನಕ್ಕೂ ಹೇಳಿ, ಇದರ ಜೊತೆಗೆ ಅಂತಿಮವಾಗಿ ಡಿಸೆಂಬರ್ ಒಂದರಿಂದ ಎಲ್ಲ ಕಡೆ ಹೆಲ್ಮೆಟ್ ಕಡ್ಡಾಯ ಆಗ್ತಾ ಇದೆ. ಇದಕ್ಕೆ ಎಲ್ಲರ ಸಹಕಾರ ಬೇಕು. ನಾವು ಆಲ್ರೆಡಿ ಇದನ್ನ ಎಲ್ಲ ಕಡೆ ಮೀಟಿಂಗ್ ಮಾಡಿದ್ದೀವಿ. ಆಲ್ರೆಡಿ ಒಂದು ಪಾರ್ಟ್ ಬೈ ಪಾರ್ಟ್ ಡ್ರೈವ್ ನಮ್ಮ ಎಸ್ ಪಿ ಅವರು ಶುರು ಮಾಡ್ಕೊಂಡಿದ್ದಾರೆ ಟೌನ್ ಅಲ್ಲಿ. ಇದನ್ನ ನಾವು ಇಡೀ ಜಿಲ್ಲಾದ್ಯಂತ ಡಿಸೆಂಬರ್ ಒಂದನೇ ತಾರೀಕಿಂದ ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಹಾಕ್ತಾ ಇದ್ದೀವಿ. ಅದಕ್ಕೆ ಇವತ್ತೇನೆ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೋಗಿ ಹೆಲ್ಮೆಟ್ ಅನ್ನ ಖರೀದಿ ಮಾಡಿ. ಇನ್ಮೇಲಿಂದ ನಾವು ನಿಮ್ಗೆ ಗಾಡಿ ಏನಾದ್ರು ಬಂತು ಅಂದ್ರೆ ಡಿಸೆಂಬರ್ ಫಸ್ಟ್ ಇಂದ ನಾವು ಫೈನ್ ಹಾಕೋದ್ಕಿಂತ ಗಾಡಿ ತಗೊಂಡೋಗಿ ಸ್ಟೇಷನ್ ಅಲ್ಲಿ ನಿಲ್ಲಿಸ್ತೀವಿ. ನೀವು ಹೆಲ್ಮೆಟ್ ತಗೊಂಡ್ಬಂದ್ರೆ ಗಾಡಿ ಬಿಡ್ತೀವಿ, ಇಲ್ಲ ಅಂದ್ರೆ ನಾವು ಗಾಡಿ ಬಿಡೋದಿಲ್ಲ. ಸೊ ದಯವಿಟ್ಟು ಎಲ್ಲ ಸಾರ್ವಜನಿಕರು ಮತ್ತೆ ನಮ್ಮ ಮಾಧ್ಯಮ ಮಿತ್ರರಾಗಿರ್ಬೋದು, ನಮ್ಮ ವಕೀಲರಾಗಿರ್ಬೋದು, ನಮ್ಮ ಡಾಕ್ಟರ್ಸ್ ಆಗಿರ್ಬೋದು, ನಮ್ಮ ಕೌನ್ಸಿಲರ್ಸ್ ಆಗಿರ್ಬೋದು, ಆಮೇಲೆ ಸಮಾಜ ಸೇವಕರಾಗಿರ್ಬೋದು, ಎಲ್ಲ ಸಂಘಟನೆಯ ಮುಖಂಡರಾಗಿರ್ಬೋದು, ಆಲ್ ಪಾರ್ಟಿ ಲೀಡರ್ಸ್ ಆಗಿರ್ಬೋದು, ಎಲ್ಲರಿಗೂ ನನ್ನ ವಿನಂತಿ, ನಾವಿದು ಮಾಡ್ತಾ ಇರೋದು ನಮಿಗೋಸ್ಕರ ಅಲ್ಲ, ನಮಗೆ ಇದರಿಂದ ಏನು ಲಾಭ ಇಲ್ಲ, ಒಂದೇ ಲಾಭ ಜೀವ ಉಳಿಯುತ್ತೆ. ಅದೇ ಅದ ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಪ್ಲಾನ್ ಅನ್ನು ನಾವು ಸ್ವಲ್ಪ ದಿಟ್ಟವಾಗಿ, ಒಂದು ಕ್ಲಿಷ್ಟಕರ ಆದ್ರೂ ಪರವಾಗಿಲ್ಲ, ಈ ಒಂದು ಡಿಸಿಷನ್ ಅನ್ನ ನಾವು ತಗೊಂಡಿದ್ದೀವಿ. ನಮ್ಮ ಮಾಧ್ಯಮ ಮಿತ್ರರು ನಿಮ್ಮಲ್ಲೂ ಕೂಡ ನಾನು ವಿನಂತಿ, ದಯವಿಟ್ಟು ನೀವು ಕೂಡ ಒಂದು ಹೆಲ್ಮೆಟ್ ಅನ್ನ ಬಳಸುವ ವ್ಯವಸ್ಥೆ ಮಾಡಿ. ಎಲ್ಲಿ ಹತ್ತಿರದಿಂದ ಹತ್ತಿರ ಇರಲಿ, ಮನೆಯಿಂದ ಅಂಗಡಿಗೆ ಹೋಗೋದಾರು ಆಗಿರ್ಲಿ, ದಯವಿಟ್ಟು ನೀವು ಒಂದು ಹೆಲ್ಮೆಟ್ ಅನ್ನ ಬಳಸಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತಾ, ಈ ಒಂದು ವಿಚಾರವಾಗಿ ನಿಮ್ಮೆಲ್ಲರಿಗೂ ನಾನು ಇಲ್ಲಿ ಬಂದು ಇದ್ರ ಬಗ್ಗೆ ನಮ್ಮ ಜೊತೆ ಒಂದು ಸ್ವಲ್ಪ ಸಮಯ ಕಳೆದಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ನನ್ನ ಪುರುಷೋತ್ತಮ ರೆಡ್ಡಿ ರಾಯಲ್ಪಾಡು,
ಪುರುಷೋತ್ತಮ್ ರೆಡ್ಡಿ ಯಾವ್ದು ಸರ್? ರಾಯಲ್ಪಟ್ಟಣ.
ಮಂಡಿಕಲ್, ಊರ್ ಮಂಡಿಕಲ್, ಆ ಕೇಸ್ ಬಂದ್ಬಿಟ್ಟು ರಾಯಲ್ಪಾಡು.
ಹಾಂ, ಮಂಡಿಕಲ್. ಹಾಂ.
ಯಾರು ಓಲ್ಡ್ ಎಲ್ಲ ಇಪ್ಪತ್ತು ಇಪ್ಪತ್ತೈದು ವರ್ಷದವರು. ಈ ಇಷ್ಟು ವಿಚಾರವಾಗಿ ನಿಮ್ ಜೊತೆ ಸ್ವಲ್ಪ ಮಾತಾಡೋಣ ಅಂತ ನಾವು ಕರೆಸಿದ್ವಿ. ಇದ್ರ ಜೊತೆಗೆ ಫಸ್ಟ್ ನಿಮ್ದೇನಾದ್ರು ಇತ್ತು ಅಂದ್ರೆ ಕೇಳಿ, ಆಮೇಲೆ ಇವರೆಲ್ಲರಿಗೂ ಸ್ವಲ್ಪ ನಗದು ಕೊಟ್ಟು ಆಮೇಲೆ ಒಂದು ಟೀ ಕುಡ್ಕೊಂಡು ಬ್ರೇಕಪ್ ಆಗೋಣ.
ಸರ್, ಶಾಲಾ ಕಾಲೇಜುಗಳಲ್ಲಿ ಸ್ಟೂಡೆಂಟ್ಸು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಮೊಬೈಲು ಯೂಸ್ ಮಾಡ್ತಾರೆ.
ಯಾವ
ಆ ಮೊಬೈಲ್ ಯೂಸ್ ಮಾಡೋದ್ರಿಂದ ಅವ್ರ ಎಜುಕೇಷನ್ ಫ್ಯೂಚರ್ ಇದಕ್ಕೆ ಅವ್ರಿಗೆ ಧಕ್ಕೆ ಆಗ್ತಾ ಇದೆ. ಆಮೇಲೆ ಮೆಡಿಕಲ್ ಸ್ಟೋರ್ಗಳಲ್ಲಿ ಈ ಇದು ತಗೊಂಡು ಬರ್ತಾರೆ ಎಳೆಯೋದಕ್ಕೆ ಆ ಥರ.
ಇನ್ಸಿಡೆಂಟ್ ಆಯ್ತು ಎಲ್ಲಿ ಇಬ್ರು ಇದ್ದಕ್ಕಿದ್ದಂಗೆನೆ ಹೆಣ್ಮಕ್ಳು ಬೆಳಗ್ಗೆ ಬ್ಯಾಗ್.
ಹೌದು ಸರ್.